ಸರ್, ನಿಮ್ಮ ಹೆಸರು?
ಮಂಜುನಾಥ್ ಅಂತ ಸರ್.
ಸರ್, ಈಗ ಏನು ಮಾಡ್ಕೊಂಡಿದ್ದೀರಾ ನೀವು?
ನಾವು salesman work.
Sales worker. Okay, ಈಗ ಎಲೆಕ್ಷನ್ ಬಂದಿದೆ, MP election. ನೀವು ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
ಸರ್, ಈಗ ಕೆಲಸ ಯಾರು ಮಾಡಿರ್ತಾರೋ ಅವ್ರಿಗೆ ಮಾಡೋದಾಗ್ತಾರೆ.
ಕೆಲಸ ಯಾರಿಗೆ? Kageri ಅವ್ರು ನಿಂತಿದ್ದಾರೆ, ಅವ್ರು ಕೆಲಸ ಮಾಡಿಲ್ವಾ ಸರ್?
ನೋಡ್ಬೇಕು ಸರ್, ಈಗ ಡಿಪೆಂಡ್ ಅಂತೇಳಿ.
ಮತ್ತು ಮೋದಿಯವ್ರ ಬಗ್ಗೆ ಹೇಳೋದಾದ್ರೆ?
ಬೆಸ್ಟ್ CM sir ಅವರು.
ಓಕೆ, ನಿಮ್ಮ ಮತ?
BJP sir.
BJP. Okay sir, ನಿಮ್ಮ ಹೆಸರು?
ನಾಗೇಂದ್ರ.
ಏನು ಮಾಡ್ಕೊಂಡಿದ್ದೀರಾ ಸರ್?
ನಾವು ಗ್ಯಾರೇಜ್ ಕೆಲಸ.
ಗ್ಯಾರೇಜ್ ಕೆಲಸ, ಮೆಕ್ಯಾನಿಕ್.
ಮೆಕ್ಯಾನಿಕ್.
ಈಗ ಎಲೆಕ್ಷನ್ ಬಂದಿದೆ, MP election, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
ನಾವು BJPಗೆ.
BJP. ಯಾಕೆ ಸರ್ BJPಗೆ?
BJP ಪ್ರಧಾನಿ NarendraModi ನೋಡಿ ನಾವು ವೋಟ್ ಮಾಡ್ತೇವೆ.
NarendraModi ನೋಡಿ ವೋಟ್ ಮಾಡ್ತಾ ಇದ್ದೀರಾ.
ದೇಶ ಉಳಿಬೇಕಂದ್ರೆ NarendraModi ಬೇಕೇ ಬೇಕು. ಅದೇ ನಾವು BJPಗೆ.
ಕೊನೆಯದಾಗಿ ನಿಮ್ಮ ಮತ? ಸರ್, ನಿಮ್ಮ ಹೆಸರು?
ಜಗನ್ನಾಥ.
ಜಗನ್ನಾಥ್ ಅಂತ. ಏನು ಮಾಡ್ಕೊಂಡಿದ್ದೀರಾ?
ಹಾಂ,
ಏನು ಕೆಲಸ ಮಾಡೋದು?
ಏನು ಮಕ್ಕಳು ಮನೆಗೆ.
ಮನೇಲೇ ಇದ್ದೀರಾ. ಓಕೆ, ಈಗ ಎಲೆಕ್ಷನ್ ಬಂದಿದೆ, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
ಮೋದಿಗೆ.
ಮೋದಿಗೆ. ನಿಮ್ಮ ಓಟು?
Kageri Kageri ಹಾಕೋದು.
Kageri ಗೆ ಹಾಕೋದು, BJPಗೆ.
BJP.
Okay sir, ನಿಮ್ಮ ಹೆಸರು?
ನಮ್ಮ ಹೆಸರು ಅನಿಲ್.
ಏನು ವರ್ಕ್ ಮಾಡೋದು ಸರ್?
ಅಲ್ಲಿ ಬಿಸ್ನೆಸ್ ಮಾಡ್ತಾ ಇರೋದು, ಫೋಟೋ ಅಂಗಡಿ.
ಫೋಟೋ ಇದರಲ್ಲಿ. ಓಕೆ, ಈಗ ಎಲೆಕ್ಷನ್ ಬಂದಿದೆ, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವರಿಗೆ ವೋಟ್ ಮಾಡೋದು.
ಓಕೆ, ಇಲ್ಲಿ Kageri ಅವ್ರು ಕೆಲಸ ಮಾಡಿಲ್ವಾ ಸರ್?
ಹಾಗೆಲ್ಲರು ಸ್ವಲ್ಪ ಮಾಡಿದ್ದಾರೆ ಕೆಲಸ.
ಓಕೆ, ಮೋದಿಯವ್ರ ಬಗ್ಗೆ ಹೇಳೋದಾದರೆ?
ಪರವಾಗಿಲ್ಲ, ಮೋದಿ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅಡ್ಡಿಲ್ಲ.
ಹಾಗಾದರೆ ನಿಮ್ಮ ಮತ?
ಮೋದಿಗೆ ಹಾಕ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡ್ಬೇಕು ಮುಂದೆ.
Okay, thank you.